ಸಿ ಅದು ತಮಾಷೆಗೆ ಹೇಳಿರಲಿ ಅಥವಾ ಲೈಟರ್ ವೇನಲ್ಲಿ ಹೇಳಿರಲಿ ಅಥವಾ ಹೆಂಗ್ ವೇಗಳಿರಲಿ, ಹೆಂಗಾದರೂ ಹೇಳಿರಲಿ, ಮುಖ್ಯಮಂತ್ರಿ ಆರ್ಥಿಕ ಸಲಹೆಗಾರ ಇಟ್ಕೊಂಡು ಅವರು ಈ ಥರದ ಮಾತುಗಳನ್ನ ಆಡಬಾರ್ದು. ಯಾಕೆಂದರೆ ಸರ್ಕಾರದ ಕಾರ್ಯಕ್ರಮ, ಅವರು ಆರ್ಥಿಕ ಸಲಹೆಗಾರ ಸಲಹೆಗಾರ ಇದ್ಕೊಂಡು ಹೇಗೆ ಮುಖ್ಯಮಂತ್ರಿ ಸ ಒಂದು ಸರ್ಕಾರದ ಕಾರ್ಯಕ್ರಮದ ವಿರುದ್ಧವಾಗಿ ಮಾತಾಡ್ತಾರೆ?
ಹ್ಞೂ
ತಪ್ಪು ಅದು. ಒಂದು ಸರ್ಕಾರ ತಾನು ಒಂದು ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ತಾನು ಕೊಟ್ಟಂಥ ಭರವಸೆಗಳನ್ನ ಈಡೇರಿಸಿದ ನಂತರ ಅದನ್ನು ಸಮರ್ಥನೆ ಮಾಡ್ಕೊಳ್ಳುವಂಥದ್ದು ಪ್ರತಿಯೊಬ್ಬ ಶಾಸಕನ, ಪ್ರತಿಯೊಬ್ಬರ ಮಂತ್ರಿಗಳ ಕರ್ತವ್ಯ.
ಹಿಂದಿನ ಬಿ ಜೆ ಪಿ ಸರ್ಕಾರ ಬಿಟ್ಟು ಹೋಗಿದ್ದಂತಹ ಬಾಕಿ ಆ ಆನ್ಗೋಯಿಂಗ್ ಪ್ರೋಗ್ರಾಮ್ಗಳು ಅವನ್ನೆಲ್ಲವನ್ನು ಮ್ಯಾನೇಜ್ ಮಾಡಲೇಬೇಕು, ನಿಲ್ಲಿಸ್ಬಿಡೋಕ್ಕಾಗಲ್ಲ. ಅವರು ಮಾಡಿದರು ಅರ್ಧ ಕೆಲಸ ಮಾಡಿದ್ರೆ ಅಂತ ಬಿಟ್ಬಿಡೋಕ್ಕಾಗಲ್ಲ, ಮಾಡಬೇಕಿತ್ತು, ಅದನ್ನು ಮಾಡ್ತಿದ್ದಾರೆ. ಪ್ಲಸ್ ಗ್ಯಾರಂಟಿಗಳನ್ನ ಮಾಡ್ತಿದ್ದಾರೆ. ಮತ್ತು ಜನಕ್ಕೆ ಇದರಿಂದ ಉಪಯೋಗ ಆಗ್ತಿದೆ. ಹಾಂ, ಸಾಧಕ ಬಾಧಕಗಳನ್ನ ಚರ್ಚೆ ಮಾಡಲೇಬೇಕು.
ನಾವು ಬೇಕಾದ್ರೆ ರಿವ್ಯೂ ರಿವ್ಯೂ ಮಾಡಿ ಅಂತ, ಈ ಕಾರ್ಯಕ್ರಮಗಳನ್ನ ರಿವ್ಯೂ ಮಾಡಿ ಅಂತೇಳಿ ಹೇಳ್ಬೋದು, ಪುನರ್ ಪರಿಶೀಲನೆ ಮಾಡಿ ಇದನ್ನು ಅಂತ ಹೇಳ್ಬೋದು ಅವರು.
ಹ್ಞೂ
ಅವ್ರಿಗೆ ಅಧಿಕಾರ ಇದೆ ಹೇಳೋದಕ್ಕೆ, ಯಾಕೆಂದರೆ ಅವರು ಮುಖ್ಯಮಂತ್ರಿ ಆರ್ಥಿಕ ಸಲಹೆ ಸಲಹೆಗಾರರು, ಹಂಗಾಗಿ ಅವ್ರಿಗೆ ಅಧಿಕಾರ ಇದೆ.
ನೆಗಡಿ ಆಯಿತು ಅಂತ ಮೂಗನೆ ಕೂದಾಕೊಡೋದು.
ನೆಗಡಿ ಆಯಿತು ಅಂತ ಮೂವೇ ಕೂಯ್ಕೊಳ್ಳೋದು ಸರಿಯಲ್ಲ. ಈ ಕಾರ್ಯಕ್ರಮ ಎಲ್ಲಿ ಲೋಪ ಆಗಿದೆ, ಎಲ್ಲಿ ನಾವು ಸರಿಪಡಿಸ್ಬೇಕು, ಆ ಕೆಲಸವನ್ನು ಸರ್ಕಾರ ಮಾಡಬೇಕು.
ಗ್ಯಾರಂಟಿ ಯೋಜನೆಗಳಿಗೆ ಬೇರೆ ಬೇರೆ ದೇಶಗಳಲ್ಲಿ ಮೆಚ್ಚುಗೆ ವ್ಯಕ್ತ ಆಗುತ್ತೆ, ಜಾಗತಿಕವಾಗಿ ಮೆಚ್ಚುಗೆ ವ್ಯಕ್ತ ಆಗುತ್ತೆ. ದೇಶದ ಬೇರೆ ಬೇರೆ ಜಾಗಗಳಲ್ಲಿ, ರಾಜ್ಯಗಳಲ್ಲಿ ಇದೇ ರೀತಿಯ ಗ್ಯಾರಂಟಿ ಯೋಜನೆಗಳನ್ನು ಘೋಷಿಸಿದ್ದಾರೆ. ಯಾರು ಘೋಷಿಸಿರೋರು? ಕಾಂಗ್ರೆಸ್ನ ಏನೋ ವಿರೋಧ ಪಕ್ಷ ಆಗಿರುವಂಥ ಬಿ ಜೆ ಪಿ, ಆಯಿತಾ?
ಹೌದು
ಅಂದರೆ ಅವರು ಪರೋಕ್ಷವಾಗಿ ಮೆಚ್ಕೊಂಡಂಗೆ ತಾನೆ.
ಹೌದು ಮೆಚ್ಕೊಂಡು.
ಸೊ ಹೀಗೆ ಇದಕ್ಕೊಂದು ಬಹಳ ದೊಡ್ಡ ಮಟ್ಟದ ಮನ್ನಣೆ ಇದೆ. ಆದರೆ ಕಾಂಗ್ರೆಸ್ ಶಾಸಕರು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತು
ಸಿ ರೈತರಿಗೆ ಯಾಕೆ ನೀವು ನ್ಯಾಯಯುತ ಬೆಲೆ ಕೊಡ್ತಿಲ್ಲ? ನೀವು ನ್ಯಾಯಯುತ ಬೆಲೆ ಕೊಟ್ಟರೆ, ಅವನಿಗೆ ಒಂದು ಸಪೋರ್ಟಿಂಗ್ ಪ್ರೈಸ್ ಕೊಟ್ಟರೆ, ಬೆಂಬಲ ಬೆಲೆ ಕೊಟ್ಟರೆ ಯಾಕೆ ಅವ್ನು ನಿಮ್ಮ ಹತ್ರ ಕೈ ಒಡ್ತಾನೆ? ಯಾವ ರೈತನೂ ಕೂಡ ಸರ್ಕಾರದ ಹತ್ರ ಕೈ ಒಡ್ಡಲ್ಲ. ಯಾವ ರೈತ ಆತ್ಮಹತ್ಯೆ ಮಾಡ್ಕೊಂತಾನೆ? ಸಾಲ ಹೊರೆ ತಳಕ್ಕಾಗದೆ ಆತ್ಮಹತ್ಯೆ ಮಾಡ್ಕೊಂತಾರೆ. ಗೌರವದಿಂದ ಬದುಕುವಂಥ ವಾತಾವರಣ ನಿರ್ಮಾಣ ಮಾಡಿದ್ರೆ ಯಾರು ಏನೂ ಕೇಳಲ್ಲ. ನಿಮ್ಮ ಹತ್ರ ಅಕ್ಕಿ ಕೊಡಿ, ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಕೊಡಿ, ಬಸ್ಸಲ್ಲಿ ಫ್ರೀ ಓಡಾಡೋಕ್ಕೆ ಬಿಡಿ ಅಂತ ಯಾರು ಕೇಳ್ತಾರೆ? ಯಾರು ಕೇಳಲ್ಲ. ಅಂಥ ಒಂದು ವಾತಾವರಣ ಇಲ್ಲ. ಅಂಥ ಒಂದು ವಾತಾವರಣ ಸೃಷ್ಟಿ ಮಾಡಿದ್ರೆ ನೀವು ಏನೂ ಕೊಡೋ ಅಗತ್ಯ ಇಲ್ಲ.
ಬಹುಶಃ ಬೇರೆ ಪಕ್ಷ ಸರ್ಕಾರ ಬಂದರೂ ಕೂಡ ಮುಂದೆ ಅವರು ಕೂಡ ಅಷ್ಟು ಸುಲಭಕ್ಕೆ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಸೋ ನಿಲ್ಸೋಕ್ಕಾಗಲ್ವೇನೋ ಅಂತ.
ಇದು ನಿಲ್ಲಿಸ್ಬೋದು. ಬಟ್ ಬೇರೆ ಇವೆಲ್ಲ ಜನಕಲ್ಯಾಣ ಕಾರ್ಯಕ್ರಮ ಅಷ್ಟೇ.
ಅಲ್ಲ, ಬಿ ಜೆ ಪಿಯವರು ಹೆಸರು ಚೇಂಜ್ ಮಾಡ್ಬೋದು
ಜನಕಲ್ಯಾಣ ಕಾರ್ಯಕ್ರಮಗಳು ಇವೆಲ್ಲ. ಜನಕಲ್ಯಾಣ ಕಾರ್ಯಕ್ರಮಗಳು ನಡೀಲೇಬೇಕು. ಯಾವುದೇ ಸರ್ಕಾರ ಇದ್ರೂ ಕೂಡ ನಮ್ಮದೆಲ್ಲ ವೆಲ್ಫೇರ್ ಸ್ಟೇಟ್ ನಮ್ಮದು. ಇದು ಲಾಭ ಮಾಡೋಂಥ ಇದೆಲ್ಲ, ವ್ಯಾಪಾರ ಮಾಡೋಕ್ಕೆ ಅಲ್ಲ ಸರ್ಕಾರ ಅಧಿಕಾರಕ್ಕೆ ಬರೋದು.
ಇರೋದು. ಶಾಸಕರು ಯಾಕೆ ಹಿಂಗೆ ಆಡ್ತಾರೆ ಅಂದರೆ ಅವ್ರ ಗ್ಯಾರಂಟಿ ಬಗ್ಗೆ ಒಂದು ಸ್ಪಷ್ಟತೆ ಇಲ್ಲದೆ ಹಿಂಗೆಲ್ಲ ಮಾತಾಡ್ತಿದಾರಲ್ಲ, ಯಾಕೆ ಅಂತ ಅನಿಸುತ್ತೆ ನಿಮಗೆ? ನಮಸ್ಕಾರ, Vartha Bharati ವೀಕ್ಷಕರಿಗೆ ಪೊಲಿಟಿಕಲ್ ಡಾಟ್ ಕಾಮ್ ಕಾರ್ಯಕ್ರಮಕ್ಕೆ ಸ್ವಾಗತ. ರಾಜ್ಯದಲ್ಲಿ ಮತ್ತೆ ಗ್ಯಾರಂಟಿ ಬಗ್ಗೆ ಚರ್ಚೆ ಆಗ್ತಿದೆ. ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸ್ಬಿಡ್ತಾರಾ ಅನ್ನುವಂಥ ಚರ್ಚೆ ಆಗ್ತಾ ಇದೆ. ಇದ್ರ ಬಗ್ಗೆ ಶಾಸಕರೇ ಅಸಮಾಧಾನವನ್ನು, ಆಕ್ರೋಶವನ್ನು ವ್ಯಕ್ತಪಡಿಸಿದರೆ. ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ಹಿರಿಯ ಪತ್ರಕರ್ತರಾದಂತಹ ಹೊನಕೆರೆ ನಂಜುಂಡೇಗೌಡರಿದ್ದಾರೆ. ನಾನೀಗ ಅವ್ರನ್ನ ಅವ್ರ ಜೊತೆ ಈ ಬಗ್ಗೆ ಮಾತಾಡ್ತೀನಿ. ಸರ್, ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸ್ಬಿಡ್ತಾರ?
ನನಗೇನದು ನಿಲ್ಲಿಸ್ತಾರೆ ಅಂತ ಕಾಣಿಸಲ್ಲ. ಯಾಕೆಂದರೆ ಅದು ಕಾಂಗ್ರೆಸ್ನ ಬ್ಲ್ಯಾಕ್ ಶಿಪ್ ಕಾರ್ಯಕ್ರಮ, ಅದು ಭಾಳ ಪ್ರಮುಖವಾದ ಕಾರ್ಯಕ್ರಮಗಳು. ಅದು ಚುನಾವಣೆಗೆ ಮುಂಚೆ ಪ್ರಾಣ ಪ್ರಣಾಳಿಕೆಯಲ್ಲಿ ಕೊಟ್ಟಂಥ ಭರವಸೆಗಳು. ಹಾಗಾಗಿ ಅದನ್ನು ನಿಲ್ಲಿಸ್ತಾರೆ ಅಂತ ನನಗೇನು ಅನಿಸೋದಿಲ್ಲ. ಖಂಡಿತವಾಗಿ ಖಂಡಿತ ಕಂಟಿನ್ಯೂ ಆಗುತ್ತೆ. ಯಾಕೆಂದರೆ ಈ ಕರ್ನಾಟಕದ ಇದನ್ನು ಉದಾಹರಣೆ ಇಟ್ಕೊಂಡು, ಕರ್ನಾಟಕದ ಕಾರ್ಯಕ್ರಮಗಳನ್ನ ಮುಂದಿಟ್ಕೊಂಡು ಬೇರೆ ಬೇರೆ ರಾಜ್ಯಗಳ ಎಲೆಕ್ಷನ್ ಟೈಮಲ್ಲಿ ಕಾಂಗ್ರೆಸ್ಸು ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಭರವಸೆಗಳನ್ನ ಕೊಟ್ಟಿದೆ. ಹಾಗಾಗಿ ಇದನ್ನು ನಿಲ್ಲಿಸ್ತಾರೆ ಅಂತ ನನಗನ್ಸಲ್ಲ. ನಿಲ್ಲಿಸಿದ್ರೆ ಅದು ದುರದೃಷ್ಟಕರ.
ಅಲ್ಲ, ಯಾಕೆ ಅಂತ ಪ್ರಶ್ನೆ ಉದ್ಭವಿಸುತ್ತೆ ಅಂತಂದ್ರೆ, ಕಾಂಗ್ರೆಸ್ ಶಾಸಕರೇ ಗ್ಯಾರಂಟಿ ವಿರೋಧವಾಗಿ ಮಾತಾಡ್ತಿದ್ದಾರೆ, ಅದರಿಂದಾಗಿ ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ, ನಮಗೆ ಅನುದಾನ ಬರ್ತಿಲ್ಲ ಅನ್ನೋ ರೀತಿಯಲ್ಲಿ ಮಾತನಾಡ್ತಿದ್ದಾರೆ. ಅದಕ್ಕೆ ಕೇಳ್ತಿದ್ದೀನಿ.
ಇಲ್ಲ, ನಾನು ಮೊನ್ನೆ ಬಸವರಾಜ ರಾಯರೆಡ್ಡಿ ಯಾರೋ ರೈತ,
ಅವರು ಬರೀ ಶಾಸಕ ಅಷ್ಟೇ ಅಲ್ಲ, ಮುಖ್ಯಮಂತ್ರಿಗಳಿಗೆ ಆರ್ಥಿಕ ಸಲಹೆಗಾರರು.
ಅದು ನಾನು ಅದನ್ನೇ ಹೇಳಕ್ಕೆ ಬರ್ತೀನಿ. ನಾನು ಮೊನ್ನೆ ಬಸವರಾಜ ರಾಯರೆಡ್ಡಿ ಕೊಪ್ಪಳದಲ್ಲೆಲ್ಲ ಮಾತಾಡ್ತಿರೋದು ವಿಡಿಯೋ ನಾನು ನೋಡಿದೆ. ನಾನು ಅವರು ಮುಖ್ಯಮಂತ್ರಿಗಳ, ತಾವು ಹೇಳ್ದಂಗೆ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು. ಒಬ್ಬ ರೈತರು ಬರ್ತಾರೆ, ನಮ್ಮ ರಸ್ತೆಗೆ, ನಮ್ಮ ಹೊಲಕ್ಕೆ ರಸ್ತೆ ಮಾಡಿಕೊಡಿ ಅಂತ ಕೇಳ್ತಾರೆ. ಆಗ ಈ ಮಾತನ್ನು ಬಸವರಾಜ ರಾಯರೆಡ್ಡಿ ಹೇಳ್ತಾರೆ, ಅಕ್ಕಿ ಬೇಡ ಅಂದರೆ ನಾನು ರಸ್ತೆ ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ,
ನಿಮಗೆ ರಸ್ತೆ ಬೇಕು, ಹ್ಮ್ ಅಕ್ಕಿ ಬೇಡ ಅಂದ್ರೆ ಮೀನ್ಸ್ ಗ್ಯಾರಂಟಿ ಬೇಡ ಅಂದ್ರೆ
ಗ್ಯಾರಂಟಿ ಬೇಡ ಅಂತ. ಅವರು ನನಗೆ ಅದೇನು ಒಂಥರ ಲೈಟರ್ ವೇನಲ್ಲಿ ಹೇಳಿದಂಗೆ ನಾನು ವಿಡಿಯೋ ನೋಡಿದಾಗ ಭಾಳ ಲೈಟರ್ ವೇನಲ್ಲಿ ಹೇಳಿದ್ದಾರೆ. ಅದನ್ನು ತಮಾಷೆಯಾಗೂ ಮಾತಾಡಿರ್ಬೋದು ಅಥವಾ ವ್ಯಂಗ್ಯವಾಗಿಯೂ ಮಾತಾಡಿರ್ಬೋದು. ಅದನ್ನು ನಾವು ನಾವು ಹೆಂಗೆ ಅರ್ಥೈಸ್ಕೊತೀವಿ ನಾವು ನಾವು ಅಂತ ಅನ್ನೋದ್ರ ಮೇಲೆ.
ಇಲ್ಲ. ಆಕ್ಚುಲಿ ಗ್ಯಾರಂಟಿ ಯೋಜನೆಗಳಿಂದ ಅನುದಾನಕ್ಕೆ ಸ್ವಲ್ಪ ತೊಂದರೆ ಆಗ್ತಿದೆ ಅನ್ನುವಂಥ ಮಾತನ್ನ ಬಸವರಾಜ ರಾಯರೆಡ್ಡಿ ಅವರು ಹಿಂದೆ ಒಂದ್ಸಲ ಕೂಡ ಹೇಳಿದರು.
ಹೌದು, ನಿಜ.
ಹ್ಮ್
ಅಲ್ಲ, ನಾನು ವಿಡಿಯೋ ನೋಡಿದೆ, ಅದಕ್ಕೆ ನಾನು ಹೇಳಿದೆ. ಸಿ, ಅದು ತಮಾಷೆಯಾಗಿ ಹೇಳಿರಲಿ ಅಥವಾ ಲೈಟರ್ ವೇನಲ್ಲಿ ಹೇಳಿರಲಿ ಅಥವಾ ವ್ಯಂಗ್ಯವಾಗಿ ಹೇಳಿರಲಿ, ಹೆಂಗಾದರೂ ಹೇಳಿರಲಿ, ಮುಖ್ಯಮಂತ್ರಿ ಆರ್ಥಿಕ ಸಲಹೆಗಾರ ಇಟ್ಕೊಂಡು ಅವರು ಈ ಥರದ ಮಾತುಗಳನ್ನ ಆಡಬಾರ್ದು. ಯಾಕೆಂದರೆ ಸರ್ಕಾರದ ಕಾರ್ಯಕ್ರಮ, ಅವರು ಆರ್ಥಿಕ ಸಲಹೆಗಾರ ಸಲಹೆಗಾರ ಇದ್ಕೊಂಡು ಹೇಗೆ ಮುಖ್ಯಮಂತ್ರಿ ಸ ಒಂದು ಸರ್ಕಾರದ ಕಾರ್ಯಕ್ರಮದ ವಿರುದ್ಧವಾಗಿ ಮಾತಾಡ್ತಾರೆ?
ಹ್ಮ್
ತಪ್ಪು ಅದು, ಅದು ಸರಿಯಲ್ಲ. ಆಮೇಲೆ ಸರ್ಕಾರ ಬಡವ್ರಿಗೋಸ್ಕರ ಇರುವಂಥ ಕಾರ್ಯಕ್ರಮಗಳಿವು. ಈಗ ನೋಡಿ, ಅಕ್ಕಿ ಯಾರು ಕೊಡ್ತಾರೆ? ಇವರು ಬಡವರು ಕೊಡ್ತಾರೆ. ಆಮೇಲೆ ಇದು ಗೃಹಲಕ್ಷ್ಮಿ ಇದನ್ನು ಯಾರು ಕೊಡ್ತಾರೆ? ಬಡವರು ಕೊಡ್ತಾರೆ. ಎಲ್ಲರೂ ಕೊಡ್ತಾ ಇರೋದು ಬಡವರಿಗೆ. ಶಕ್ತಿ ಯೋಜನೆ ಯಾರು ತಂದಿದ್ದಾರೆ? ಬಡವ್ರಿಗೆ ತಂದಿದ್ದಾರೆ. ಸಿ, ಹೀಗಾಗಿ ಇದರ ಫಲಾನುಭವಿಗಳು ಬಡವರು. ನಮಗೆ ಇವರು ಕೊಡುವಂಥ ಕಾರ್ಯಕ್ರಮಗಳು ಕಣ್ಣು ಕಾಣಿಸ್ತವೆ. ಲಕ್ಷಾಂತರ ಕೋಟಿ ರೂಪಾಯಿಯನ್ನು ಇಂಡಸ್ಟ್ರಿಯಲಿಸ್ಟ್ಗೆ, ಕಾರ್ಪೊರೇಟ್ ಹೌಸ್ಗಳಿಗೆ ನಾವು ವೇವ್ ಮಾಡ್ತಾ ಬರ್ತಾಯಿದ್ದೀವಿ. ಆರ್ ಬಿ ಐ ರಿಪೋರ್ಟ್ಗಳನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ, ಕಳೆದ ಒಂದು ಹತ್ತು ವರ್ಷದಿಂದ ಎಷ್ಟು ವೇವ್ ಆಫ್ ಆಗಿದೆ ಅಂತೇಳಿ. ಮೊನ್ನೆ ನಾನೆಲ್ಲ ಓದ್ತಾ ಇದ್ದೆ, ಲಕ್ಷಾಂತರ ಕೋಟಿ ವೇವ್ ಆಫ್ ಮಾಡಿದ್ದಾರೆ, ಮನ್ನಾ ಮಾಡಿದ್ದಾರೆ ಅಂತ. ಅಂದರೆ ಮನ್ನಾ ಅಂದರೆ ವಸೂಲಾಗಿಲ್ಲ ಅಂತ, ವಸೂಲಾಗದ ಸಾಲ ಅಂತ ಓದ್ತಾ ಇದ್ದೆ.
ಅದ ಅದು ಮೊನ್ನೆ ಥರನೇ ಲೆಕ್ಕ.
ಮೊನ್ನೆ ಥರ ಲೆಕ್ಕ ಅದು.
ಹ್ಮ್
ಹೀಗಾಗಿ ಬಡವರು ಕೊಡೋ ಕಾರ್ಯಕ್ರಮಗಳ ಬಗ್ಗೆ ಯಾಕೆ ಕಣ್ಣೂರಿ ಅವ್ರಿಗೆ ಅಂತ, ಅದು ಸರಿಯಾದ ಕ್ರಮ ಅಲ್ಲ ಅದು.
ಅಲ್ಲಲ್ಲ, ಅದೇನಂದ್ರೆ ಶಾಸಕರಿಗೆ ಅವರು ನಮಗೆ ಬೇರೆ ಬೇರೆ ಅಭಿವೃದ್ಧಿ ಕೆಲಸಗಳಿಗೆ ಅನುದಾನ ಸಿಗ್ತಿಲ್ಲ ಅನ್ನೋದು ಅವರ ಆಕ್ರೋಶ ಅಥವಾ ಅಸಮಾಧಾನ. ಅದರಿಂದಾಗಿ ಗ್ಯಾರಂಟಿ ಯೋಜನೆಗಳಿಂದ ನಮ್ಗೆ ಸಮಸ್ಯೆ ಆಗ್ತದೆ ಅನ್ನೋ ಮಾತನ್ನ ಅವಾಗವಾಗ ಹೇಳ್ತಿರ್ತಾರೆ. ಹಿಂದೆ ಫಾರ್ ಎಕ್ಸಾಂಪಲ್ ಈಗ ನಾವು ಬಸವರಾಜ ರಾಯರೆಡ್ಡಿ ಬಗ್ಗೆ ಮಾತಾಡ್ತೀವಲ್ವಾ, ತಕ್ಷಣ ನೆನಪಾಗಿದ್ದು ಇನ್ನೊಂದು ಹೇಳ್ತೀನಿ ಕೇಳಿ.
ಶಿವಗಂಗಾ ಅಂತ ಒಬ್ಬರು ಎಮ್ ಎಲ್ ಎ ಅವರು ಅವರು ಕೂಡ ಇದೇ ರೀತಿ ಮಾತನಾಡಿದರು. ಏನಂತಂದರೆ ಗ್ಯಾರಂಟಿಗಳಿಂದಾಗಿ ನಮಗೆ ಸಮಸ್ಯೆ ಆಗ್ತಿದೆ, ಅನುದಾನ ಸರಿಯಾಗಿ ಸರಿಯಾಗಿ ಸಿಗ್ತಿಲ್ಲ ಅಂತ. ಇದು ಅಲ್ಲಲ್ಲಿ ಮಾತಾಡ್ತಾನೆ ಇದ್ದಾರೆ. ಪರ್ಟಿಕ್ಯುಲರ್ಲಿ ಕಾಂಗ್ರೆಸ್ ಶಾಸಕರು ಮಾತಾಡ್ತಿದ್ದಾರೆ. ಯಾರು ಗ್ಯಾರಂಟಿ ಹೆಸರಿನಲ್ಲಿ ಮತವನ್ನು ಪಡ್ಕೊಂಡು ಗೆದ್ದು ಬಂದು ಶಾಸಕರಾಗಿದ್ದಾರೋ ಅವರೇ ಗ್ಯಾರಂಟಿ ವಿರೋಧವಾಗಿ ಮಾತಾಡ್ತಿದ್ದಾರೆ.
ಆದರೆ ನನಗನ್ಸುತ್ತೆ ಕಾಂಗ್ರೆಸ್ಸು ಈ ಕಾರ್ಯಕ್ರಮಗಳನ್ನ ಜನರಿಗೆ ತಗೊಂಡೋಗಕ್ಕೆ ಮುಂಚೆ, ಜನರಿಗೆ ಜನರಿಗೆ ಈ ಕಾರ್ಯಕ್ರಮಗಳನ್ನ ಕೊಡೋದಕ್ಕೆ ಮುಂಚೆ, ಈ ಕಾರ್ಯಕ್ರಮಗಳನ್ನ ಪ್ರಕಟಣೆ ಮಾಡೋಕ್ಕೆ ಮುಂಚೆ, ಘೋಷಣೆ ಮಾಡೋಕ್ಕೆ ಮುಂಚೆ ಇದ್ರ ಬಗ್ಗೆ ಕಾಂಗ್ರೆಸ್ಸು ತನ್ನ ಶಾಸಕರಿಗೆ ಮನವರಿಕೆ ಮಾಡೋ ಅಗತ್ಯ ಇತ್ತು ಅಂತ ಅನಿಸುತ್ತೆ ನನಗೆ.
ಹ್ಞೂ
ತಿಳು ಇದ್ರ ಬಗ್ಗೆ ತಿಳುವಳಿಕೆ ಕಡಿಮೆ ಇರೋದ್ರಿಂದ ಶಾಸಕರಿಗೆ ಮಾತಾಡ್ತಿರ್ಬೋದು ಅಂತ ಅನಿಸುತ್ತೆ. ಈಗ ನೋಡಿ, ಒಂದು ರಾಜ್ಯದ ಬಜೆಟ್ಟು ನಿಮ್ಗೆ ಗೊತ್ತು ಎಷ್ಟು ಗಾತ್ರ ಎಷ್ಟು ಗೊತ್ತಾ, ಮೂರು ಲಕ್ಷ ಕೋಟಿಗೂ ಮೇಲಿದೆ ರಾಜ್ಯದ ಬಜೆಟಿನ ಗಾತ್ರ. ಈಗ ನಾವು ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡ್ತಿರೋ ಹಣ ಎಷ್ಟು? ಐವತ್ತಾರು ಸಾವಿರ ಕೋಟಿ.
ಐವತ್ತು ಸಾವಿರ
ಸಿ ಆಮೇಲೆ ಅದು ಇದಾದಮೇಲೆ ಸ್ಟಾಂಪ್ ಆ್ಯಂಡ್ ಎಕ್ಸೈಸ್ ಡ್ಯೂಟಿಗಳನ್ನೆಲ್ಲ ಜಾಸ್ತಿ ಮಾಡಿದ್ದಾರೆ, ಬೇರೆ ಬೇರೆ ಇದನ್ನೆಲ್ಲ ಜಾಸ್ತಿ ಮಾಡಿ ಸರ್ಕಾರ ಸಂಪನ್ಮೂಲ ಸಂಗ್ರಹ ಮಾಡಬೇಕು ಅಂತ. ಸಂಗ್ರಹ ಎಷ್ಟಾಗಿದೆ ಏನು ಬಿಟ್ಟಿದೆ ಅದು ಬೇರೆ ವಿಚಾರ, ಅದು ಜಾಸ್ತಿ ಮಾಡೋದ್ರಿಂದ ಉಪಯೋಗ ಆಗಿದೆಯೋ ಇಲ್ವೋ ಅನ್ನೋದು ಬೇರೆ ವಿಚಾರ. ಆದರೆ ಒಂದು ಸರ್ಕಾರ ತಾನು ಒಂದು ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ತಾನು ಕೊಟ್ಟಂಥ ಭರವಸೆಗಳನ್ನ ಈಡೇರಿಸಿದ ನಂತರ ಅದನ್ನು ಸಮರ್ಥನೆ ಮಾಡ್ಕೊಳ್ಳುವಂಥದ್ದು ಪ್ರತಿಯೊಬ್ಬ ಶಾಸಕನ, ಪ್ರತಿಯೊಬ್ಬರ ಮಂತ್ರಿಗಳ ಕರ್ತವ್ಯ. ಅದನ್ನು ಮಾಡ್ಕೋಬೇಕಿತ್ತು ಇವರು.
ಅಲ್ಲ ಹಂಗ ಅಲ್ಲ ಹಾಗೆ ನೋಡಿದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈ ವಿಷಯದಲ್ಲಿ ಕ್ರೆಡಿಟ್ ಅವ್ರಿಗೆ ಹೋಗ್ಬೇಕು. ಹಾಂ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭಾಳ ಕಷ್ಟಪಟ್ಟು ಫೈನಾನ್ಸನ್ನು ಮ್ಯಾನೇಜ್ ಮಾಡಿ ಗ್ಯಾರಂಟಿ ಯೋಜನೆಗಳನ್ನು ಜಾರಿಯಾಗಲಿಕ್ಕೆ ಭಾಳ ಶ್ರಮ ವಹಿಸಿದ್ದಾರೆ. ಹೌದಾ? ಒಂದು ಹಿಂದಿನ ಬಿ ಜೆ ಪಿ ಸರ್ಕಾರ ಬಿಟ್ಟಿದೋಗಿದ್ದಂತಹ ಬಾಕಿ ಆ ಆನ್ಗೋಯಿಂಗ್ ಪ್ರೋ ಪ್ರೋಗ್ರಾಮ್ಗಳು ಅವನ್ನೆಲ್ಲವನ್ನು ಮ್ಯಾನೇಜ್ ಮಾಡಲೇಬೇಕು, ನಿಲ್ಲಿಸ್ಬಿಡೋಕ್ಕಾಗಲ್ಲ. ಅವರು ಮಾಡಿದರು ಅರ್ಧ ಕೆಲಸ ಮಾಡಿದ್ರೆ ಅಂತ ಬಿಟ್ಬಿಡೋಕ್ಕಾಗಲ್ಲ, ಮಾಡಬೇಕಿತ್ತು, ಅದನ್ನು ಮಾಡ್ತಿದ್ದಾರೆ. ಪ್ಲಸ್ ಗ್ಯಾರಂಟಿಗಳನ್ನ ಮಾಡ್ತಿದ್ದಾರೆ. ಮತ್ತು ಜನಕ್ಕೆ ಇದರಿಂದ ಉಪಯೋಗ ಆಗ್ತಿದೆ. ಈ ಇಷ್ಟೂ ಗ್ಯಾರಂಟಿ ಯೋಜನೆಗಳಲ್ಲಿ ನಿರುಪಯೋಗಿ, ಬಹಳ ದೊಡ್ಡ ದುರುಪಯೋಗ ಆಗ್ತಿದೆ ಅನ್ನುವಂಥ ಯೋಜನೆ ಯಾವ್ದಾರು ಇದೆಯಾ?
ಇಲ್ಲ, ನನಗೆ ಯಾವುದೂ ನಿರೂಪ ಇಲ್ಲ.
ಇಲ್ಲ ಅಲ್ವಾ? ಸೊ ಹಂಗಿದ್ದೂ ಕೂಡ ಕಾಂಗ್ರೆಸ್ನವರು ನೋಡಿಯಪ್ಪ, ಇದು ಜನಕ್ಕೆ ಅನುಕೂಲ ಆಗ್ತಿರುವಂತಹ ಯೋಜನೆ, ಕಾರ್ಯಕ್ರಮ, ಅದರಲ್ಲೂ ಬಡವರಿಗೆ ಮಧ್ಯಮ ವರ್ಗದವ್ರಿಗೆ ಅನುಕೂಲ ಆಗ್ತಿರುವಂತಹ ಕಾರ್ಯಕ್ರಮ ಅಂತೇಳಿ ಜನರನ್ನ ಜನರಿಗೆ ಹೇಳಿ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಬದಲು ಇವರೇ ಅದಕ್ಕೆ ಅಪಸ್ವರ ಆಡ್ತಿದಾರಲ್ಲ ಅಂತ.
ಅಲ್ಲ, ಅದು ಸರಿಯಲ್ಲ. ನಾನು ಹೇಳದ್ನಲ್ಲ ನಿಮಗೆ, ಮುಖ್ಯಮಂತ್ರಿ ಆರ್ಥಿಕ ಸಲಹೆಗಾರ ಆಗಿದ್ಕೊಂಡವರು ಎಲ್ಲೂ ಕೂಡ ಬಹಿರಂಗವಾಗಿ ಬೇಕಾದ್ರೆ ಒಂದು ಪಕ್ಷದ ಒಳಗಡೆ, ಪಕ್ಷದ ವೇದಿಕೆ ಒಳಗಡೆ ಅಥವಾ ಮುಖ್ಯಮಂತ್ರಿಯ ಅವರ ಉಪಸ್ಥಿತಿಯಲ್ಲಿ ಈ ಥರದ ಮಾತುಗಳನ್ನಾಡಿದ್ರೆ ಏನು ಯಾರು ಏನು ತಪ್ಪು ತಿಳ್ಕೊಳ್ಳಲ್ಲ.
ಹ್ಮ್ ಹಾ ಸಾಧಕ ಬಾಧಕಗಳನ್ನ ಚರ್ಚೆ ಮಾಡಲೇಬೇಕು.
ನಾವು ಬೇಕಾದ್ರೆ ರಿವ್ಯೂ ರಿವ್ಯೂ ಮಾಡಿ ಅಂತ, ಈ ಕಾರ್ಯಕ್ರಮಗಳನ್ನ ರಿವ್ಯೂ ಮಾಡಿ ಅಂತೇಳಿ ಹೇಳ್ಬೋದು, ಪುನರ್ ಪರಿಶೀಲನೆ ಮಾಡಿ ಇದನ್ನು ಅಂತ ಹೇಳ್ಬೋದು ಅವರು.
ಹ್ಮ್
ಅವ್ರಿಗೆ ಅಧಿಕಾರ ಇದೆ ಹೇಳೋದಕ್ಕೆ, ಯಾಕೆಂದರೆ ಅವರು ಮುಖ್ಯಮಂತ್ರಿ ಆರ್ಥಿಕ ಸಲಹೆ ಸಲಹೆಗಾರರು, ಹಂಗಾಗಿ ಅವ್ರಿಗೆ ಅಧಿಕಾರ ಇದೆ. ಅದನ್ನು ಬಿಟ್ಟು ಬಹಿರಂಗವಾಗಿ ಈ ಥರ ಲಘುವಾಗಿ ಅಥವಾ ಹಾಸ್ಯಾಸ್ಪ ವ್ಯಂಗ್ಯವಾಗಿ ಮಾತಾಡಬಾರ್ದು. ಇದರಿಂದ ಏನಾಗುತ್ತೆ, ಒಂದು ರಾಂಗ್ ಮೆಸೇಜ್ ಸಮಾಜಕ್ಕೆ ಹೋಗುತ್ತೆ. ಸಿ, ನನಗೂ ಒಂದು ಒಂದೊಂದು ಸರಿ ಅನಿಸುತ್ತೆ ನಿಮಗೆ, ಯಾವುದೇ ಒಂದು ಕಾರ್ಯಕ್ರಮಗಳನ್ನ ಕೊಟ್ಟಾಗ ಬಡವರಿಗೆ. ನಮ್ಮ ಟಾರ್ಗೆಟ್ ಗ್ರೂಪನ್ನು ಖಚಿತವಾಗಿ ಗುರುತಿಸ್ಕೋಬೇಕು, ಸರ್ಕಾರ ಅದನ್ನು ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ನೋಡಿ, ಯಾವುದೇ ಸ್ಕೀಮ್ಗಳು ಮಿಸ್ಯೂಸ್ ಆಗುತ್ತೆ. ಈಗ ಅಕ್ಕಿ ಇದು ಕೂಡ ಮಿಸ್ಯೂಸ್ ಆಗ್ತಾ ಇದೆ, ಗೃಹಲಕ್ಷ್ಮಿದು ಕೂಡ ಮಿಸ್ಯೂಸ್ ಆಗ್ತಾ ಇದೆ, ನಮಗೆ ಬಸ್ ಪಾಸು ಕೂಡ ಮಿಸ್ಯೂಸ್ ಆಗ್ತಿರ್ಬೋದು. ಸಿ ಟಾರ್ಗೆಟ್ ಗ್ರೂಪನ್ನು ಕರೆಕ್ಟಾಗಿ ನಾವು ಇದು ಮಾಡಿದಾಗ, ಗುರುತಿಸಿದಾಗ ಈ ಮಿಸ್ಯೂಸ್ ಮಾಡೋದು ತಪ್ಪಿಸ್ಬೋದು. ಈಗ ಎಷ್ಟೋ ಜನ ನಾನೇ ನೋಡಿದ್ದೀನಿ, ಎಷ್ಟೋ ಜನ ಅಕ್ಕಿ ತಗೊಳ್ತಾರೆ, ಮಾರ್ ಮಾರ್ಬಿಡ್ತಾರೆ. ಆ ಥರದ ಕೇಸ್ಗಳು ಇದೆ. ಅದನ್ನು ಹಂಗಂತ ಏನು ಏನೋ ಹೇಳ್ತಾರೆ ಒಂದು ಗಾದೆ, ನೆಗಡಿ ಆಯಿತು ಅಂತ ಮೂವೇ ಕೂಯ್ಕೊಳ್ಳೋದು ಸರಿಯಲ್ಲ.
ನೆಗಡಿ ಆಯಿತು ಅಂತ ಮೂಗು ಹಾಕೋದಾಕ್ಬಿಡು.
ಈ ಕಾರ್ಯಕ್ರಮ ಎಲ್ಲಿ ಲೋಪ ಆಗಿದೆ, ಎಲ್ಲಿ ನಾವು ಸರಿಪಡಿಸ್ಬೇಕು, ಆ ಕೆಲಸವನ್ನು ಸರ್ಕಾರ ಮಾಡಬೇಕು. ಕರಿ ಯಾರು ನಿಜವಾಗ್ಲೂ ನಿಜವಾಗ್ಲೂ ಸರ್ಕಾರದ ಮಾನದಂಡದ ಒಳಗಡೆ ಯಾರ್ಯಾರು ಬರ್ತಾರೆ ಆ ಪರಿಧಿ ಒಳಗಡೆ, ಅವ್ರನ್ನ ಗುರುತಿಸಿ ಕಾರ್ಯಕ್ರಮಗಳನ್ನ ಅನುಷ್ಠಾನಗೊಳಿಸ್ಬೇಕು. ಯಾರಾದರೂ ಆ ಮಾನದಂಡದ ಒಳಗಡೆ, ಕ್ರೈಟೀರಿಯಾದ ಒಳಗಡೆ ಬರದೇ ಇರೋ ಕುಟುಂಬಗಳಿದ್ರೆ ನಿರ್ದಾಕ್ಷಿಣ್ಯವಾಗಿ ಕಿತ್ತಾಕ್ಬೇಕು. ಆಗೇನಾಗುತ್ತೆ, ನಿಮಗೆ ಹಣಕಾಸು ಉಳಿತಾಯ ಆಗುತ್ತೆ, ಟಾರ್ಗೆಟ್ ಗ್ರೂಪು ಕ್ಲಿಯರಾಗಿ ನಾವು ರೀಚ್ ಆಗೋಕ್ಕೆ ಸಾಧ್ಯ ಆಗುತ್ತೆ. ಅದರ್ವೈಸ್ ಕಷ್ಟ ಆಗುತ್ತೆ.
ಅಲ್ಲ ನೋಡಿ, ಒಂದು ಕಡೆ ಗ್ಯಾರಂಟಿ ಯೋಜನೆಗಳಿಗೆ ಬೇರೆ ಬೇರೆ ದೇಶಗಳಲ್ಲಿ ಮೆಚ್ಚುಗೆ ವ್ಯಕ್ತ ಆಗುತ್ತೆ, ಜಾಗತಿಕವಾಗಿ ಮೆಚ್ಚುಗೆ ವ್ಯಕ್ತ ಆಗುತ್ತೆ. ದೇಶದ ಬೇರೆ ಬೇರೆ ಜಾಗಗಳಲ್ಲಿ, ರಾಜ್ಯಗಳಲ್ಲಿ ಇದೇ ರೀತಿಯ ಗ್ಯಾರಂಟಿ ಯೋಜನೆಗಳನ್ನು ಘೋಷಿಸಿದ್ದಾರೆ. ಯಾರು ಘೋಷಿಸಿರೋರು? ಕಾಂಗ್ರೆಸ್ನ ಏನೋ ವಿರೋಧ ಪಕ್ಷ ಆಗಿರುವಂಥ ಬಿ ಜೆ ಪಿ, ಆಯಿತಾ?
ಹೌದು
ಅಂದರೆ ಅವರು ಪರೋಕ್ಷವಾಗಿ ಮೆಚ್ಕೊಂಡಂಗೆ ತಾನೆ.
ಹೌದು, ಮೆಚ್ಕೊಂಡು
ಸೊ ಹೀಗೆ ಇದಕ್ಕೆ ಬಹಳ ದೊಡ್ಡ ಮಟ್ಟದ ಮನ್ನಣೆ ಇದೆ. ಆದರೆ ಕಾಂಗ್ರೆಸ್ ಶಾಸಕರು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ.
ಅದು ವಿಪರ್ಯಾಸ, ಅದು ಸರಿಯಲ್ಲ, ಸರಿಯಾದ ಕ್ರಮ ಅಲ್ಲ ಅದು. ಅದಕ್ಕೆ ನಾನು ಮೊದಲೇ ಹೇಳಿದ್ದೆ ನಿಮಗೆ, ಕಾಂಗ್ರೆಸ್ ಶಾಸಕರಿಗೆ ಇದನ್ನು ಮನದಟ್ಟು ಮಾಡಿಕೊಡ್ಬೇಕು. ಈ ಕಾರ್ಯಕ್ರಮವನ್ನು ನಾವು ಯಾಕೆ ಕೊಡ್ತಾಯಿದ್ದೀವಿ, ಯಾರಿಗೋಸ್ಕರ ಕೊಡ್ತಾಯಿದ್ದೀವಿ, ಅವರು ನಮ್ಮ ವೋಟ್ ಬ್ಯಾಂಕ್ ಹೌದೋ ಅಲ್ವೋ, ಇದನ್ನೆಲ್ಲ ಅವ್ರನ್ನ ತಿಳ್ ತಿಳು ತಿಳಿಸ್ಕೊಡ್ಬೇಕು.
ಅಲ್ಲ, ವೋಟ್ ಬ್ಯಾಂಕ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಿಜಕ್ಕೂ ಈ ಯೋಜನೆ ಪಡ್ಕೊಳ್ಳಿಕ್ಕೆ ಅವರು ಅರ್ಹರೋ ಅಲ್ವೋ ಅನ್ನೋದನ್ನ ಪತ್ತೆ ಹಚ್ಚಬೇಕು.
ಹೌದು ನೋಡಿ, ಹೊಟ್ಟೆ ಹಸಿದವ್ರಿಗೆ ಅನ್ನ ಕೊಡೋದು ಯಾವುದೇ ನಾಗರಿಕ ಸಮಾಜದ ಅಥವಾ ನಾಗರಿಕ ಸರ್ಕಾರದ ಕರ್ತವ್ಯ. ನಮ್ಮಲ್ಲಿ ಇವತ್ತು ಅಪೌಷ್ಟಿಕತೆಯಿಂದ ಬಳಲ್ತಾ ಇರೋ ಕುಟುಂಬಗಳಿವೆ, ಅಪೌಷ್ಟಿಕತೆಯಿಂದ ಸಾಯ್ತಾ ಇರೋ ಮಕ್ಕಳಿವೆ, ಇವತ್ತಿಗೂ ಇದೆ, ಇವತ್ತಿಗೂ ಇದೆ.
ಹೌದು ಹೌದು ಹೌದು.
ಸಿ ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಮಾತಾಡಬೇಕು. ಯಾರೇ ಜವಾಬ್ದಾರಿ ಸ್ಥಾನದಲ್ಲಿರುವಂಥ ಮನುಷ್ಯರು ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಮಾತಾಡಬೇಕಾಗತ್ತೆ. ಇಲ್ಲಾಂದರೆ ತಪ್ಪು ಸಂದೇಶ ಸರ್ಕಾರ ಸಮಾಜಕ್ಕೆ ರವಾನೆ ಆಗ್ತಿರ್ತದೆ. ಈಗ ನೋಡಿ, ಎಷ್ಟೊಂದು ಲಕ್ಷಾಂತರ ಕೋಟಿಗಳು ನಾನು ನೋಡಿದ ಮಟ್ಟಿಗೆ ಕಾರ್ಪೊರೇಟ್ ಹೌಸ್ಗಳದ್ದು ವಸೂಲಾಗದ ಸಾಲ ಅಂತಾರೆ, ಸಾಲ ಮನ್ನಾ ಅಂತಾರೆ, ಯಾರು ಕೂಡ ಇದ್ರ ಬಗ್ಗೆ ಚಕಾರ ಎತ್ತಲ್ಲ. ಆಮೇಲೆ ಇವರು ಕೊಡ್ತಾ ಇರೋದು ಸಣ್ಣ ಪೀನಟ್ಟು, ಅಲ್ಲಿ ಮನ್ನಾ ಆಗ್ತಿರೋದು, ಅಲ್ಲಿ ವಸೂಲಾಗ್ತಿರೋ ಸಾಲಗಳು ಲಕ್ಷಾಂತರ ಕೋಟಿ. ಅದ್ರ ಬಗ್ಗೆ ಯಾಕೆ ಮಾತಾಡಲ್ಲ? ಮಾತಾಡಬೇಕಲ್ಲ ಯಾರಾದರೂ. ರೈತರು ಸಾಲ ಮನ್ನಾ ಮಾಡಿದ್ರೆ ನೂರೆಂಟು ವಿರೋಧಗಳು ಬರ್ತವೆ, ನೂರೆಂಟು ಅಪಸ್ವರಗಳು ಬರ್ತವೆ. ಅವರು ಹಗಲು ರಾತ್ರಿ ದುಡಿತಾ ಇರ್ತಾರೆ. ನೋಡಿ, ಉದಾಹರಣೆಗೆ ರೈತರು ಸಾಲ ಮನ್ನಾ ಮಾಡಬೇಕು ಅಂತ ನಾನು ಯಾಕೆ ರೈತರು ಸಾಲ ಮನ್ನದ ಪರವಾಗಿ ಅಲ್ಲ, ಮನ್ನದ ಪರವಾಗಿದ್ದೀನಿ ಅಂತಂದರೆ
ಅಲ್ಲ, ಆಕ್ಚುಲಿ ನೋಡಿ, ನೀವು ರೈತರು ರೈತರ ಅಲ್ಲಲ್ಲ ರೈತರ ಸಾಲ ಮನ್ನಾ ಅಂದಿದ್ದು ಕೇಳ್ತೀನಿ. ಕಳೆದ ಅಂದರೆ ಕುಮಾರಸ್ವಾಮಿ ಅವರ ಸರ್ಕಾರ ರೈತರ ಸಾಲ ಮನ್ನಾ ಮಾಡಿತ್ತಲ್ಲ, ಅದರ ಹೊರೆ ಕೂಡ ಈ ಸರ್ಕಾರದವರೆಗೂ ಇದೆ.
ಹ್ಞೂ ಹೌದು,
ಅಂದರೆ ಸರ್ಕಾರ ಹೇಗೋ ತೂಗಿಸ್ಕೊಂಡು ಹೋಗ್ತಾ ಇದೆ. ಆ ಸಾಲ ಮನ್ನಾ ಮಾಡಿದ್ದಿರ್ಬೋದು, ಅಥವಾ ಬೇರೆ ಬೇರೆ ಕಾಮಗಾರಿಗಳಿಗೆ ಮಾಡಿದಂಥ ಸಾಲ ಇರ್ಬೋದು, ಸಾಲದ ಮೇಲಿನ ಬಡ್ಡಿ ಇರ್ಬೋದು, ಆನ್ಗೋಯಿಂಗ್ ಪ್ರಾಜೆಕ್ಟ್ ಇರ್ಬೋದು, ಇವನ್ನೆಲ್ಲವನ್ನ ಮಾಡಿ ಜೊತೆಗೆ ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನು ಗ್ಯಾರಂಟಿ ಯೋಜನೆಗಳಿಗೆ ಕೊಡ್ತಾ ಇದೆ. ಅಂದರೆ ಇಷ್ಟೆಲ್ಲ ಸರ್ಕಸ್ ಮಾಡಿ ಕೊಟ್ಟು ಕಡೆಗೆ ಅದಕ್ಕೆ ತಾವೇ ಅಪಸ್ವರ ಎತ್ತೋದು ಅಥವಾ ಆಕ್ರೋಶ ವ್ಯಕ್ತಪಡಿಸೋದು.
ಅದು ಸರಿಯಾದ ಕ್ರಮ ಅಲ್ಲ, ಅದು ಸರಿಯಾದ ಕ್ರಮ. ನಾನು ಅದನ್ನೇ ಹೇಳಕ್ಕೆ ಬಂದೆ. ಈಗ ನೋಡಿ, ಈ ಕೋಲಾರ ಸುತ್ತಮುತ್ತ ನಮ್ಮ ರೈತರು ಮಾವಿನ ಹಣ್ಣು ಬೆಳೆದಿದ್ದಾರೆ.
ಹ್ಮ್
ಕೇಳೋರು ದಿಕ್ಕಿಲ್ಲ, ಮಾವಿನ ಹಣ್ಣ ತಗೊಂಡೋಗಿ ಬೀದಿಗೆ ಸುರಿತಾ ಇದ್ದಾರೆ. ಆದರೆ ಇಲ್ಲಿ ನೀವು ಕೊಳ್ಳಕ್ಕೆ ಹೋಗಿ ಮಾರ್ಕೆಟಲ್ಲಿ ನೂರೈವತ್ತು ರೂಪಾಯಿ ಕೊಡಬೇಕು, ನೂರಿಪ್ಪತ್ತು ರೂಪಾಯಿ ಕೊಡಬೇಕು. ಒಳ್ಳೆ ಹಣ್ಣುಗಳು ನೀವು ಪರ್ಚೇಸ್ ಮಾಡಬೇಕು ಅಂದ್ರೆ ನೂರಿಪ್ಪತ್ತು ರೂಪಾಯಿ ಕೊಡಬೇಕು, ನೂರೈವತ್ತು ರೂಪಾಯಿ ಕೊಡಬೇಕು. ಅಂದರೆ ಯಾರು ಇದ್ರ ಲಾಭ ತಿಂತಾ ಇದ್ದಾರೆ? ಸಿ, ರೈತರಿಗೆ ಯಾಕೆ ನೀವು ನ್ಯಾಯಯುತ ಬೆಲೆ ಕೊಡ್ತಿಲ್ಲ?
ಮತ್
ನೀವು ನ್ಯಾಯಯುತ ಬೆಲೆ ಕೊಟ್ಟರೆ, ಅವನಿಗೆ ಒಂದು ಸಪೋರ್ಟಿಂಗ್ ಪ್ರೈಸ್ ಕೊಟ್ಟರೆ, ಬೆಂಬಲ ಬೆಲೆ ಕೊಟ್ಟರೆ ಯಾಕೆ ಅವ್ನು ನಿಮ್ಮ ಹತ್ರ ಕೈ ಒಡ್ತಾನೆ? ಯಾವ ರೈತನೂ ಕೂಡ ಸರ್ಕಾರದ ಹತ್ರ ಕೈ ಒಡ್ಡಲ್ಲ. ಯಾವ ರೈತ ಆತ್ಮಹತ್ಯೆ ಮಾಡ್ಕೊಂತಾನೆ? ಸಾಲ ಹೊರೆ ತಾಳಕ್ಕಾಗದೆ ಆತ್ಮಹತ್ಯೆ ಮಾಡ್ಕೊಂತಾರೆ. ನಾವು ಮೊನ್ನೆ ಓದ್ತಾ ಇದ್ದೆ, ಮಹಾರಾಷ್ಟ್ರದಲ್ಲಿ ಸಿಕ್ಕಾಪಟ್ಟೆ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಸಾಲದ ಹೊರೆ ತಾಳಕ್ಕಾಗದೆ.
ಹೌದು.
ಸಿ, ನಮಗೆ ಒಂದು ಸರ್ಕಾರಕ್ಕೆ, ಒಂದು ಸಮಾಜಕ್ಕೆ, ಸರ್ಕಾರ ಅಂದರೆ ಸಮಾಜ, ಸಮಾಜ ಅಂದ್ರೆ ಸರ್ಕಾರ. ಒಂದು ಸಮಾಜ ಅಥವಾ ಸರ್ಕಾರಕ್ಕೆ, ನಾಗರಿಕ ಸಮಾಜ ಅಥವಾ ನಾಗರಿಕ ಸರ್ಕಾರಕ್ಕೆ ಪ್ರತಿಯೊಬ್ಬರು ಗೌರವದಿಂದ ಬದುಕುವಂಥ ಒಂದು ವ್ಯವಸ್ಥೆಯನ್ನು ಸೃಷ್ಟಿ ಮಾಡೋದು ಸರ್ಕಾರದ ಕರ್ತವ್ಯ, ಸರ್ಕಾರದ ಹೊಣೆ, ಜವಾಬ್ದಾರಿ. ಆ ಥರದ ಒಂದು ವಾತಾವರಣ ಸೃಷ್ಟಿ ಮಾಡಿದ್ರೆ ಯಾಕೆ ನೀವು ಅನ್ನ ಅನ್ನ ಅಕ್ಕಿ ಕೊಡಿ ಅಂತ ಯಾಕೆ ಕೇಳ್ತಾರೆ? ಭಿಕ್ಷೆ ಬರ್ತಾರೆ ಯಾರಾದ್ರು ಜನ ಬಂದು? ಇಲ್ಲ. ಇವತ್ತು ಭಿಕ್ಷುಕಿಲ್ವಾ? ಭಿಕ್ಷುಕರಿಲ್ವಾ? ಬೇಕಾದ ಜನ ಇದ್ದಾರೆ. ಯಾಕೆ ಬರ್ತಾರೆ? ಬಡತನ. ಸಿ, ಹಂಗಾಗಿ ನಾವು ನಾನು ಹೇಳೋದು, ನೀವು ಒಂದು ಗೌರವದಿಂದ ಬದುಕುವಂಥ ವಾತಾವರಣ ನಿರ್ಮಾಣ ಮಾಡಿದ್ರೆ ಯಾರು ಏನೂ ಕೇಳಲ್ಲ. ನಿಮ್ಮ ಹತ್ರ ಅಕ್ಕಿ ಕೊಡಿ, ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಕೊಡಿ, ಬಸ್ಸಲ್ಲಿ ಫ್ರೀ ಓಡಾಡೋಕ್ಕೆ ಬಿಡಿ ಅಂತ ಯಾರು ಕೇಳ್ತಾರೆ? ಯಾರು ಕೇಳಲ್ಲ. ಅಂಥ ಒಂದು ವಾತಾವರಣ ಇಲ್ಲ. ಅಂಥ ಒಂದು ವಾತಾವರಣ ಸೃಷ್ಟಿ ಮಾಡಿದ್ರೆ ನೀವು ಏನೂ ಕೊಡೋ ಅಗತ್ಯ ಇಲ್ಲ. ಅದನ್ನು ನಾನು ಹೇಳ್ತೀನಿ.
ಈಗ ಹಿಂದೆ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಹಿಂಗೆ ಹೇಳಿದರು, ಬೇರೆ ಬೇರೆಯವರು ಹೇಳ್ತಿದ್ದಾರೆ ಅಂದರೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ. ನನಗೊಂದು ಅನುಮಾನ, ಶಾಸಕರಿಗೆ ಅವ್ರಿಗೆ ಈಗ ಬೇರೆ ಯಾವುದೋ ಸಮುದಾಯ ಭವನ ಕಟ್ಟಿಸಿದ್ರೆ, ಸೇತುವೆ ಕಟ್ಟಿಸಿದ್ರೆ, ರಸ್ತೆ ಮಾಡಿದ್ರೆ, ಇನ್ನೊಂದು ಯಾವುದೋ ಬಿಲ್ಡಿಂಗ್ ಕಟ್ಟಿಸಿದ್ರೆ ಅದರ ಕಾಮಗಾರಿಗಳಲ್ಲಿ ಏನು ಸಿಗುತ್ತೆ? ಕಮಿಷನ್ ಸಿಗುತ್ತೆ.
ಕಮಿಷನ್
ಗ್ಯಾರಂಟಿ ಯೋಜನೆಗಳಿಂದ ಏನು ಸಿಗುತ್ತೆ? ಗ್ಯಾರಂಟಿ ಯೋಜನೆಗಳೆಲ್ಲವೂ ಕೂಡ ನೇರವಾಗಿ ಫಲಾನುಭವಿಗಳಿಗೆ ಹೋಗುವಂತಹ ಯೋಜನೆಗಳು. ಗ್ಯಾರಂಟಿ ಫಾರ್ ಎಕ್ಸಾಂಪಲ್ ಗೃಹಲಕ್ಷ್ಮಿ ಇದರಲ್ಲಿ ನೇರವಾಗಿ ಅವರವರ ಖಾತೆಗಳಿಗೆ ಹಣ ಹೋಗುತ್ತೆ. ಶಕ್ತಿ ಯೋಜನೆಯಲ್ಲಿ ನೇರವಾಗಿ ಮಹಿಳೆಯರು ಹೋಗ್ತಾರೆ, ಬಸ್ನಲ್ಲಿ ಪ್ರಯಾಣ ಮಾಡ್ತಾರೆ, ಅದಕ್ಕೆ ಯಾವ ಮಧ್ಯವರ್ತಿಗಳು ಬೇಕಾಗಿಲ್ಲ. ಇನ್ನು ಯಾವುದೋ ಅಕ್ಕಿ ಕೊಡುವಂಥ ಅನ್ನಭಾಗ್ಯ ಯೋಜನೆ, ಅದರಲ್ಲೂ ಅಷ್ಟೇ ಫಲ ಫಲಾನುಭವಿಗಳು ಹೋಗ್ತಾರೆ, ತಗೊಳ್ತಾರೆ. ಇಲ್ಲಿ ಶಾಸಕರ ಪಾತ್ರ ಆಗಲಿ ಮತ್ತೊಬ್ಬರ ಪಾತ್ರ ಆಗಲಿ ಇಲ್ವೇ ಇಲ್ಲ. ಅದರಿಂದಾಗಿ ಶಾಸಕರಿಗೆ ಏನಾದರೂ ಹೊಟ್ಟೆ ಉರಿನ ಅಥವಾ ನಮಗೆ ಕಮಿಷನ್ ಸಿಗ್ತಿಲ್ಲ ಅಲ್ಲಿ ಹೋಗ್ಬಿಡ್ತಿದ್ದಿಲ್ಲ ಅನ್ನೋ ಬೇಸರನ
ಅಲ್ಲ, ನನಗೆ ಅದು ಕಮಿಷನ್ಗಿಂತ ಅವ್ರಿಗೆ ತಿಳುವಳಿಕೆ ಕಡಿಮೆ ಅಂತ ಅನಿಸುತ್ತೆ ನನಗೆ. ಶಾಸಕರಿಗೆ ಅವ್ರ ತಿಳುವಳಿಕೆ ಕೊರತೆ ಇದೆ ಅಂತ ಅನಿಸುತ್ತೆ. ಅದ್ರ ಬಗ್ಗೆ ಮನವ ಏನು ಅವ್ರಿಗೆ ಹೇಳ್ಬೇಕು, ಯಾಕೆ ಸರ್ಕಾರದ ಈ ಕಾರ್ಯಕ್ರಮಗಳು ಸರ್ಕಾರಕ್ಕೆ ಮುಖ್ಯ ಆಗುತ್ತೆ, ಪಕ್ಷಕ್ಕೆ ಯಾಕೆ ಮುಖ್ಯ ಆಗುತ್ತೆ, ನಾವು ಎಲೆಕ್ಷನ್ ಟೈಮಲ್ಲಿ ಏನು ಮಾತು ಕೊಟ್ಟಿದ್ವಿ ಜನರಿಗೆ, ಇವನ್ನೆಲ್ಲ ಹೇಳ್ಕೊಡ್ಬೇಕು. ಹೇಳ್ಕೊಡದೇ ಈ ಥರದ ಮಾತುಗಳು, ಹೇಳಿಕೆಗಳು ಪುನರಾವರ್ತನೆ ಆಗ್ತದೆ. ಕಮಿಷನ್ನು ನನಗನ್ಸುತ್ತೆ, ಕಮಿಷನ್ ಹೆಂಗಿದ್ರು ಕಮಿಷನ್ ಬೇರೆ ಬೇರೆ ಯೋಜನೆಗಳಲ್ಲಿ ಬೇರೆ ಬೇರೆ ಇದರಲ್ಲಿ ತಗೊಳ್ತಾರೆ. ಬಟ್ ಇದರ ಬರೀ
ನನ್ನ ಬೇರೆ ಬೇರೆ ಯೋಜನೆಗಳು ಅಲ್ಲಲ್ಲ, ಬೇರೆ ಬೇರೆ ಯೋಜನೆಗಳಲ್ಲಿ ಬರಬೇಕು ಅಂದರೆ ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಕ್ಷೇತ್ರಕ್ಕೆ ಒಂದು ಸಮುದಾಯ ಭವನನೋ, ಸೇತುವೆನೋ, ರಸ್ತೆನೋ ಮತ್ತು ಬಿಲ್ಡಿಂಗು ಅನುದಾನ ಕೊಡ್ಬೇಕಾ ಸರ್ಕಾರ? ಗ್ಯಾರಂಟಿ ಯೋಜನೆಗಳಿಂದ ಕೊಡ್ತಿರೋದ್ರಿಂದ ಅಲ್ಲಿಗೆ ಅನುದಾನ ಕೊಡೋಕ್ಕಾಗ್ತಿಲ್ವಾ?
ಇಲ್ಲ, ಇದು ಗ್ಯಾರಂಟಿ ಯೋಜನೆ
ಈಗ ನೋಡಿ, ಈ ಗ್ಯಾರಂಟಿ ಯೋಜನೆ ಕೊಟ್ಟು ಈಗ ನಾನೇ ಶಾಸಕ ಅಂತ ಅನ್ಕೊಂಡ್ರೆ ನನಗೆ ನೀವು ನೇರವಾಗಿ ಫಲಾನುಭವಿಗಳಿಗೆ ನನ್ನ ಕ್ಷೇತ್ರದ ಶಾ ಜನಕ್ಕೆ ನೀವು ಎಷ್ಟು ಕೊಟ್ಟರು ನನಗೇನು ಲಾಭ ಆಗಲ್ಲ ಅಂತ ಅವ್ರು ಯೋಚನೆ ಮಾಡ್ತಾರೆ. ಅದೇ ಬೇರೆ ಯಾವುದೋ ಅಭಿವೃದ್ಧಿ ಕೆಲಸ ಅಂತ ಆದರೆ ಆಗ ನನ್ನ ಕಮಿಷನ್ ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇದು ನೀವು ಇದನ್ನ ಇಲ್ಲ ಅದು ಅರಿವಿನ ಕೊರತೆ ಅಂತ ಹೇಳ್ತಿದ್ರಿ, ಬಟ್ ಇದು ಕೂಡ ಒಂದು ಬಹಳ ಮುಖ್ಯವಾದಂಥ ಆಸ್ಪೆಕ್ಟ್ ಅಂತ ಅನಿಸ್ತಿದೆ.
ಅಲ್ಲ, ನಿಮಗೆ ನಾನು ಹೇಳ್ತಿರೋದೇ ಹೇಳ್ಕೊಟ್ಟಿದ್ದು ನಾನು ನಿಮಗೆ. ಈಗ ಗ್ಯಾರಂಟಿ ಯೋಜನೆಗಳು ಕೊಡ್ತಾ ಇರೋದು ಹಣ ಎಷ್ಟು? ಐವತ್ತಾರು ಸಾವಿರ ಕೋಟಿ.
ಐವತ್ತಾರು ಸಾವಿರ ಕೋಟಿ
ಐವತ್ತಾರು ಸಾವಿರ ಕೋಟಿದಲ್ಲಿ ನೀವು ಮುನ್ನೂರು ಮೂರು ಮೂರು ಲಕ್ಷ ಕೋಟಿಯಲ್ಲಿ ಐವತ್ತು ಸಾವಿರ ಸಾವಿರ ಕೋಟಿಗೆ ತೆಗೆದ್ರೆ ಇಪ್ಪತ್ತೈದು ಪರ್ಸೆಂಟ್ ಕೂಡ ಬರಲಿಲ್ಲ, ಹೌದಾ?
ಆ ನೋಡಿ, ಐವತ್ತಾರು ಸಾವಿರ ಕೋಟಿ ಅದಕ್ಕೆ ಈ ಸರ್ಕಾರಿ ನೌಕರ ಸಂಬಳ, ಭತ್ಯೆ, ಸರ್ಕಾರದ ಖರ್ಚು ಇದೆಲ್ಲ ಸೇರಿದ್ರೆ ಅದು ಹೆಚ್ಚು ಕಡಿಮೆ ಒಂದು ಲಕ್ಷ ಕೋಟಿವರೆಗೂ ಆಗ್ಬಿಡುತ್ತೆ.
ಎಪ್ಪತ್ತು ಒಂದು ಲಕ್ಷ ಕೋಟಿ ಆಗುತ್ತೆ. ಅಲ್ಲ, ಈಗ ಬೇರೆ ಬೇರೆ ಸಂದರ್ಭದಲ್ಲಿ ಕೂಡ ನೀವು ಸರ್ಕಾರಿ ನೌಕರರ ಭತ್ಯೆ ಎಲ್ಲ ಕೊಡಬೇಕಲ್ಲ, ಸಂಬಳ ಕೊಡಬೇಕಲ್ಲ, ಬೇರೆ ಬೇರೆ ಕೊಡಲೇಬೇಕು ಬೇರೆ ಟೈಮ್.
ನಿಮಗೆ ಅರ್ಧ ಅಲ್ಲಿ ಹೋಗ್ಬಿಡ್ತು. ಅಲ್ಲಲ್ಲ ಸರಿ, ಇನ್ನು ಅರ್ಧ ದುಡ್ಡು ಹ್ಮ್
ಈಗ ಎಕ್ಸ್ಟ್ರಾ ಬರ್ಡನ್ ಆಗಿರೋದು ಸರ್ಕಾರಕ್ಕೆ ಐವತ್ತಾರು ಸಾವಿರ ಕೋಟಿ. ಐವತ್ತಾರು ಸಾವಿರ ಕೋಟಿನ ಸರಿದೂಗಿಸ್ಕೊಳ್ಳೋಕ್ಕೆ ಬೇರೆ ಬೇರೆ ಮೂಲಗಳನ್ನ, ಬೇರೆ ಬೇರೆ ಆರ್ಥಿಕ ಇದನ್ನು ಕಂಡು ಮೂಲಗಳನ್ನ ಸರ್ಕಾರ, ಸಂಪನ್ಮೂಲ ಮೂಲಗಳನ್ನ ಸರ್ಕಾರ ಕಂಡುಕೊಳ್ಬೇಕು. ಅದ್ರ ರಿಜಿಸ್ಟರ್ ಸ್ಟ್ಯಾಂಪ್ಸ್ ಆ್ಯಂಡ್ ರಿಜಿಸ್ಟ್ರೇಷನ್ ಫೀಸೆಲ್ಲ ಜಾಸ್ತಿ ಮಾಡಿದೆ ಈಗ, ಅದೊಂದು ಮೂಲ ಅದು. ಬಟ್ ಎಷ್ಟು ಮಟ್ಟಿಗೆ ರಿಜಿಸ್ಟ್ರೇಷನ್ ಮಾಡ್ತಾ ಇದ್ದಾರೋ, ನಿಲ್ಲಿಸ್ಬಿಟ್ಟಿದ್ದಾರೋ ಗೊತ್ತಿಲ್ಲ ನನಗೆ. ಆಸ್ತಿ ಖರೀದಿ ನಡೀತಾ ಇದೆಯೋ ಅಥವಾ ಕಡಿಮೆ ಆಗಿದೆಯೋ ಅನ್ನೋದು ನೋಡಬೇಕು ನಾವು. ಅದ್ರ ಬಗ್ಗೆ ನನಗೆ ಕಡಿಮೆ ಆಗಿದೆ ಅನ್ನೋ ಒಂದು ಮಾಹಿತಿ ಇದೆ, ಆಸ್ತಿ ಖರೀದಿ ಮತ್ತು ರಿಜಿಸ್ಟ್ರೇಷನ್ ಎಲ್ಲ ಕಡಿಮೆ ಆಗಿದೆ ಅಂತ. ಸಿ ಆ ದೃಷ್ಟಿಯಿಂದ ನಿಮಗೆ ಈಗ ಕೊಡ್ತಾ ಇರೋ ದುಡ್ಡು ಏನೂ ಅಲ್ಲ. ಈಗ ಅಭಿವೃದ್ಧಿಗೆ ನೀವು ದುಡ್ಡು ಕೊಡಲೇಬೇಕು. ಈಗ ಮೊದಲು ನೂರು ರೂಪಾಯಿ ಕೊಡ್ತಿದ್ರೆ ಈಗ ಒಂದು ಐವತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ ಅಂತ ಕೊಡಲೇಬೇಕಲ್ಲ, ಕೊಡ್ತಿರ್ತೀರಿ. ಹಂಗಾಗಿ ಕಮಿಷನ್ ಒಂದೇ ಕಾರಣ ಅಲ್ಲ.
ನಾನು ಒಂದೇ ಕಾರಣ ಅಂತ ಹೇಳ್ತಿಲ್ಲ, ಅವ್ರಿಗೆ ಅರಿವಿನ ಕೊರತೆನೂ ಇದೆ. ಆ ಫಸ್ಟ್ ಆಫ್ ಆಲ್ ಈ ಬಹುಶಃ ಕಾಂಗ್ರೆಸ್ನ ಮೂಲ ಸಮಸ್ಯೆ ಅಂತ ಅನ್ಸುತ್ತೆ, ಅವ್ರಿಗೊಂದು ಪೊಲಿಟಿಕಲ್ ಡಿಪ್ಲೊಮಸಿ ಅನ್ನೋದೇ ಇರಲ್ಲ. ಈಗ ನಾನೇ ಹೇಳಿದೆ ಅಲ್ವಾ, ಶಾಸಕ ನನ್ನ ಕ್ಷೇತ್ರಕ್ಕೆ ನನ್ನ ಕ್ಷೇತ್ರದ ಫಲಾನುಭವಿಗಳಿಗೆ ಅದು ಅನ್ನಭಾಗ್ಯ ಯೋಜನೆ ಇರಲಿ, ಗೃಹಲಕ್ಷ್ಮಿ ಇರಲಿ, ಶಕ್ತಿ ಯೋಜನೆ ಇರಲಿ, ಯಾವುದೇ ಇರಲಿ ಬರ್ತಿದೆ ಅಂದರೆ ಅವ್ರು ಖುಷಿಯಾಗಿದ್ದಾರೆ ಅಂದರೆ, ನಮ್ಮ ಸರ್ಕಾರದ ಬಗ್ಗೆ ಖುಷಿಯಾಗಿದೆ ಅಂದರೆ ನನ್ನ ವೋಟ್ ಬ್ಯಾಂಕ್ ಕೂಡ ಗಟ್ಟಿ ಆಯಿತು ಅಂತ ಅರ್ಥನೇ.
ಹೌದು,
ಸೊ ಆದರೆ ಇಷ್ಟು ಇಷ್ಟು ಮಟ್ಟಿಗಿನ ಅಂಡರ್ಸ್ಟ್ಯಾಂಡಿಂಗ್ ಕಾಂಗ್ರೆಸ್ ಶಾಸಕರಿಗೆ ಇದೆಯೋ ಇಲ್ವೋ ಗೊತ್ತಿಲ್ಲ. ಅದಕ್ಕೆ ಹೇಳಿದೆವು ಅದದು ಆ political diplomacy ಅಥವಾ
political diplomacy, political commitment ಎರಡೂ ಇಲ್ಲ.
ಹಾಂ
ನನಗನ್ಸ್ತಂಗೆ ನೀವು ಯಾವ ವಿಷಯದಲ್ಲಿ ಕರೆಕ್ಟಾಗಿ ಹೇಳ್ತಾ ಇದ್ದೀರಿ. ಸಿ, ಯಾವುದೇ ಒಬ್ಬ ಶಾಸಕ ತನ್ನ ಸರ್ಕಾರದ ಕಾರ್ಯಕ್ರಮವನ್ನು ಶತಾಯಗತಾಯ ಭಾಳ ಪವರ್ಫುಲ್ಲಾಗಿ ಡಿಫೆಂಡ್ ಮಾಡ್ಕೋಬೇಕು, ಸಮರ್ಥಿಸ್ಕೋಬೇಕು. ಅದು ಬಿಟ್ಟು ಅವರೇ ವಿರುದ್ಧವಾಗಿ ಮಾತಾಡಿದ್ರೆ ಏನು ಅರ್ಥ ಇದೆ ಅದಕ್ಕೆ? ಸರ್ಕಾರ ನಡೆಯೋದಾದ್ರೆ ಹೆಂಗೆ? ಹಂಗಾಗಿ ಸರ್ಕಾರದಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋ ಒಂದು ವಾತಾವರಣದ ಮೆಸೇಜ್ ಹೋಗ್ತಾ ಇರ್ತದೆ. ಸಿ, ಒಬ್ಬರು ಆರ್ಥಿಕ ಸಲಹೆಗಾರರು ಅಕ್ಕಿ ಬೇಡ ಅಂದರೆ ರಸ್ತೆ ಮಾಡಿಸ್ತೀವಿ ಅಂತಾರೆ, ಇನ್ನೊಬ್ಬರು ವಸತಿ ಇಲಾಖೆಯಲ್ಲಿ ಮನೆ ಬೇಕು ಅಂದರೆ ಇದು ಕೇಳಿ ಏನು ಹೇಳ್ತಾರೆ, ಲಂಚ ಕೊಡಬೇಕು, ಹಣ ಕಾಸು ಕೊಡಬೇಕು ಅಂತಾರೆ. ಎಲ್ಲ ಹಿಂಗೆ ಮಾತಾಡಿದ್ರೆ ಹೆಂಗೆ? ಇದು ಸರಿಯಾದ ಕ್ರಮ ಅಲ್ಲ. ಎಲ್ಲ ಶಾಸಕರನ್ನ ಕರೆದು ಒಂದು ಅವ್ರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಇಲ್ಲಾಂದರೆ ಇಂಥ ಕನ್ಫ್ಯೂಷನ್ಗಳು ಮುಂದುವರಿತಾನೆ ಇರ್ತವೆ.
ಈಗ ಶಾಸಕರ ಅಸಮಾಧಾನ, ಈಗ ನೋಡಿ, ಇನ್ನೊಂದು ಸಲ ಶಿವಗಂಗಾದ ಎಕ್ಸಾಂಪಲ್ ಕೊಟ್ಟೆ, ಪರಮೇಶ್ವರ್ ಒಂದ್ಸಲ ಹೇಳಿದರು, ಈಗ ಇವರು ಎರಡು ಸಲ ಮಾತಾಡಿದ್ದಾರೆ, ಯಾರು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಂತ ಬಸವರಾಜ ರಾಯರೆಡ್ಡಿ ಅವರು. ಇದೇ ಥರದ ಏನು ಹೇಳಿಕೆಗಳು ಜಾಸ್ತಿ ಆಗ್ತಾ ಹೋದರೆ, ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅಪಸ್ವರಗಳು ಜಾಸ್ತಿ ಆದರೆ, ಆಗ ಕಾಂಗ್ರೆಸ್ ಪಕ್ಷ ಅಥವಾ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರೀಥಿಂಕ್ ಮಾಡಬೇಕು ಅಂತ ಅನ್ಸುತ್ತೆ, ಅಂತ ಪ್ರಮೇಯ ಬರುತ್ತೆ ಅಂತ ಅನ್ಸುತ್ತಾ?
ನನಗೆ ನಂಗೆ ಅನ್ಸಲ್ಲ. ಯಾಕೆಂದರೆ ಇದು ಚುನಾವಣೆ ಪೂರ್ವದಲ್ಲಿ, ಚುನಾವಣೆ ಪ್ರಚಾರದ ಸಮಯದಲ್ಲಿ ಕೊಟ್ಟಂಥ ಭರವಸೆ ಇದು. ಈ ಕಾರ್ಯಕ್ರಮವನ್ನು ನಿಲ್ಲಿಸ್ಬಿಟ್ರೆ ಕಾಂಗ್ರೆಸ್ ಮುಖ ತೋರ್ಸೋಕ್ಕಾಗಲ್ಲ ಹೊರಗಡೆ ಸಮಾಜದಲ್ಲಿ, ಇದರಲ್ಲಿ. ಮತ್ತು ಬಡವರು ನಿಜವಾಗ್ಲೂ ತೊಂದರೆ ಸಿಗಾಕಲ್ತಾರೆ. ಈ ನಾನು ಆಗಲೇ ನಿಮ್ಗೆ ಹೇಳಿದೆ, ಬೇಕಾದ್ರೆ ಈ ಕಾರ್ಯಕ್ರಮವನ್ನು ರಿವ್ಯೂ ಮಾಡಲಿ, ರಿವ್ಯೂ ಮಾಡಿ ಟಾರ್ಗೆಟ್ ಗ್ರೂಪನ್ನ ಕ್ಲಿಯರಾಗಿ ಗುರುತಿಸಲಿ.
ಹ್ಞೂ
ಈಗ ಒಂದು ನೂರು ಜನ ಫಲಾನುಭವಿಗಳು ಇದೆ ಇದ್ದಾರೆ ಅಂದರೆ ನೀವು ಕಟ್ಟುನಿಟ್ಟಾಗಿ ಅದನ್ನು ಇದು ಮಾಡಿದ್ರೆ, ಏನು ಸ್ಕ್ರೀನಿಂಗ್ ಮಾಡಿದ್ರೆ ಒಂದು ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ಇಪ್ಪತ್ತೈದು ಪರ್ಸೆಂಟು ಫಲಾನುಭವಿಗಳು ಕಡಿಮೆ ಆಗ್ಬೋದು.
ಆ್ಯಕ್ಚುಲಿ ಆ ಕೆಲಸ ಆಗಬೇಕು.
ಅಷ್ಟರ ಮಟ್ಟಿಗೆ ಅಷ್ಟರ ಮಟ್ಟಿಗೆ ಸ ನಿಮಗೆ ಸರ್ಕಾರಕ್ಕೆ ಹಣಕಾಸು ಉಳಿಯುತ್ತೆ, ಆರ್ಥಿಕ ಹೊರೆ ಕಡಿಮೆ ಆಗುತ್ತೆ. ಸಿ, ಇದನ್ನು ಕೆಲಸ ಈ ಕೆಲಸ ಮಾಡಬೇಕು. ಈಗ ಈ ಇದರ ಹೆಸರಲ್ಲಿ, ಈ ಕಾರ್ಯಕ್ರಮಗಳ ಹೆಸರಲ್ಲಿ ತುಂಬ ಜನ ಲಾಭ ಪಡ್ಕೊತಾ ಇದ್ದಾರೆ. ಅದರಲ್ಲೂ ಅನರ್ಹರು ಕೂಡ ಇದ್ದಾರೆ, ಅರ್ಹರಷ್ಟೇ ಅಲ್ಲ ಅನರ್ಹರು ಕೂಡ ಇದ್ದಾರೆ. ಹಾಗಾಗಿ ಅದನ್ನು ಇದು ಸ್ಕ್ರೀನ್ ಮಾಡಿ ಸ್ಕ್ರೀನಿಂಗ್ ಮಾಡೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಇದು ಸ್ವಲ್ಪ ಭಾಳ ಅರ್ಲಿ ಅಂತ ಅನ್ಸುತ್ತೆ ಈ ಪ್ರಶ್ನೆ, ಆದರೂ ಕೇಳ್ತೀನಿ ಕ್ಯೂರಿಯಾಸಿಟಿ. ಏನಂದರೆ, ಈಗ ನೀವು ಹೇಳಿದ್ರಿ ಇಲ್ಲ ನಿಲ್ಸೋಕ್ಕಾಗಲ್ಲ ಅಂತ, ಕಾಂಗ್ರೆಸ್ ಪಕ್ಷ ಹೇಳ್ಬಿಟ್ಟಿದೆ, ಭರವಸೆ ಕೊಟ್ಬಿಟ್ಟಿದೆ, ಈಡೇರಿಸಲೇಬೇಕು, ಮತ್ತು ಈಗ ಜಾರಿ ಮಾಡಿದೆ, ನಿಲ್ಲಿಸ್ಬಿಟ್ರೆ ಮುಖ ತೋರ್ಸೋಕ್ಕಾಗಲ್ಲ ಅಂತ. ನನಗೆ ಇನ್ನೂ ಒಂದು ಸ್ಟೆಪ್ ಹೋಗಿ ಇನ್ನೊಂದು ಅನ್ಸುತ್ತೆ ಏನಂತಂದರೆ, ಬಹುಶಃ ಬೇರೆ ಪಕ್ಷ ಸರ್ಕಾರ ಬಂದರೂ ಕೂಡ ಮುಂದೆ ಅವರು ಕೂಡ ಅಷ್ಟು ಸುಲಭಕ್ಕೆ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಸೋಕ್ ನಿಲ್ಸೋಕ್ಕಾಗಲ್ವೇನೋ ಅಂತ.
ಅಲ್ಲ, ಈಗ ಏನಾಗಿದೆ, ಈ ಈ ನೀವೇ ಆಗಲೇ ಆರಂಭದಲ್ಲಿ ಹೇಳಿದ್ರಿ ನೀವು, ಕಾಂಗ್ರೆಸ್ ಸರ್ಕಾರ ಕೊಟ್ಟಂಥ ಇದನ್ನು ಭರವಸೆಗಳು ನೋಡ್ಕೊಂಡು, ಕಾರ್ಯಕ್ರಮಗಳು ನೋಡ್ಕೊಂಡು ಬೇರೆ ಪಕ್ಷಗಳು ಕೂಡ ಇದು ಕೊಟ್ಟು ಗ್ಯಾರಂಟಿ ಬೇರೆ ಬೇರೆ ರಾಜ್ಯಗಳಲ್ಲಿ ಗ್ಯಾರಂಟಿಗಳಲ್ಲಿ ಘೋಷಣೆ ಮಾಡಿವೆ.
ಬೇರೆ ಬೇರೆ ರಾಜ್ಯಗಳಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದ್ದಾವೆ.
ಸೊ ಈ ಕಾರಣಕ್ಕೆ ಇವರು ನಿಲ್ಸೋಕ್ಕೆ ಬರಲ್ಲ, ಇದು ನಿಲ್ಸೋದು ಕಷ್ಟ ಕೂಡ, ನಿಲ್ಸೋದು ಕಷ್ಟ ಕೂಡ. ಆಮೇಲೆ ಒಂಥರ ಕೊಟ್ಟ ಮಾತಿಗೆ ತಪ್ಪದಂಗೆ ಆಗುತ್ತೆ ಇದು. ಸೊ ಹಂಗಾಗಿ ನಿಲ್ಸೋಕ್ಕೆ ಬರಲ್ಲ. ಆಮೇಲೆ ಇವೆಲ್ಲ
ಅಲ್ಲ, ಅದು ಕಾಂಗ್ರೆಸ್ನವ್ರು ಕೊಟ್ಟರು, ಕಾಂಗ್ರೆಸ್ನವ್ರು ಹೇಳಿದ ಮಾತು, ಅವ್ರು ಕೊಟ್ಟ ಕಾರ್ಯಕ್ರಮ, ಅವ್ರ ಕಾರ್ಯಕ್ರಮ, ನಾವು ಮಾತಾಡ್ ಮಾಡಲ್ಲ ಅಂತೇಳಿ next for example B J P ಸರ್ಕಾರ ಬಂತು ಅಂತಂದ್ರೆ,
ಅಲ್ಲ, ಮುಂದೆ ಅವರು ಬೇಕಾದ್ರೆ ತಮ್ಮ ಪ್ರಣಾಳಿಕೆಯಲ್ಲಿ ಬೇರೆ ಥರದ ಭರವಸೆಗಳನ್ನ ಕೊಡ್ಬೋದು, ಇದು ನಿಲ್ಲಿಸ್ಬೋದು. ಬಟ್ ಬೇರೆ ಇವೆಲ್ಲ ಜನಕಲ್ಯಾಣ ಕಾರ್ಯಕ್ರಮ ಅಷ್ಟೇ, ಜನಕಲ್ಯಾಣ ಕಾರ್ಯಕ್ರಮಗಳು ಇವೆಲ್ಲ.
ಅಲ್ಲ, ಬಿ ಜೆ ಪಿಯವರು ಹೆಸರು ಚೇಂಜ್ ಮಾಡ್ಬೋದು
ಜನಕಲ್ಯಾಣ ಕಾರ್ಯಕ್ರಮಗಳು ನಡೀಲೇಬೇಕು. ಯಾವುದೇ ಸರ್ಕಾರ ಇದ್ರೂ ಕೂಡ ನಮ್ಮದೆಲ್ಲ ವೆಲ್ಫೇರ್ ಸ್ಟೇಟ್ ನಮ್ಮದು. ಇದು ಲಾಭ ಮಾಡೋಂಥ ಇದೆಲ್ಲ, ವ್ಯಾಪಾರ ಮಾಡೋಕ್ಕೆ ಅಲ್ಲ ಸರ್ಕಾರ ಅಧಿಕಾರಕ್ಕೆ ಬರೋದು.
ಇರೋದು.
ಸರ್ಕಾರ ಅಧಿಕಾರಕ್ಕಿರೋದು ನಾನು ಆಗಲೇ ಹೇಳ್ದಂಗೆ ಪ್ರತಿಯೊಬ್ಬರಿಗೂ ಗೌರವದಿಂದ ಬದುಕುವಂಥ ಒಂದು ವಾತಾವರಣವನ್ನು ಸೃಷ್ಟಿ ಮಾಡುವಂಥದ್ದು. ಆಮೇಲೆ ಬಡವರಿಗೆ ಸಾಧ್ಯ ಆದಷ್ಟು ಸರ್ಕಾರದ ಯೋಜನೆಗಳನ್ನ ತಲುಪಿಸುವಂಥದ್ದು. ಅದಕ್ಕೆ ನಾವು ವೆಲ್ಫೇರ್ ಸ್ಟೇಟ್ ಅಂತ ನಾವು ಕರ್ಕೊಂಡಿರೋದು ಇದನ್ನು.
ಸರ್, ಫೈನಲಿ ಶಾಸ್
ವೆಲ್ ವೆಲ್ಫೇರ್ ಸ್ಟೇಟ್ಗೆ ಭಾಳ ಜವಾಬ್ದಾರಿ ಇದೆ. ಯಾರೋ ಟೀಕೆ ಮಾಡಿದ್ರು, ಯಾರೋ ಇದು ಮಾಡಿದ್ರು, ಯಾರೋ ವಿರೋಧ ಮಾಡಿದ್ರು ಅಂತ ಕಾರ್ಯಕ್ರಮಗಳು ನಿಲ್ಸೋಕ್ಕೆ ಬರಲ್ಲ.
ಫೈನಲಿ ಶಾಸಕರು ಯಾಕೆ ಹಿಂಗೆ ಆಡ್ತಾರೆ ಅಂದರೆ, ಅವ್ರ ಗ್ಯಾರಂಟಿ ಬಗ್ಗೆ ಒಂದು ಸ್ಪಷ್ಟತೆ ಇಲ್ಲದೆ ಹಿಂಗೆಲ್ಲ ಮಾತಾಡ್ತಿದಾರಲ್ಲ, ಯಾಕೆ ಅಂತ ಅನಿಸುತ್ತೆ ನಿಮಗೆ?
ಇದ್ರ ಹಿಂದೆ ನನಗನ್ಸುತ್ತೆ, ನಾವು ಹಿಂದೆನೂ ಮಾತಾಡಿದ್ದೀವಿ, ಒಂದು ಸರ್ಕಾರವನ್ನು ಅಥವಾ ಮುಖ್ಯಮಂತ್ರಿಯನ್ನು ಸ್ವಲ್ಪ ದುರ್ಬಲಗೊಳಿಸುವಂಥ ಪ್ರಯತ್ನ ಇರ್ಬೋದೇನೋ. ಆಮೇಲೆ ತಮಗೆ ಅವಕಾಶಗಳು ಸಿಕ್ಕಿಲ್ಲ ಸಂಪುಟದಲ್ಲಿ, ಬೇರೆ ಬೇರೆ ಕಡೆ ಅವಕಾಶಗಳು ಸಿಗಲಿಲ್ಲ ಅನ್ನೋ ಒಂದು ಇದರಿಂದನೂ ಉದ್ದೇಶದಿಂದನೂ ಈ ಥರ ಮಾಡ್ತಿರ್ಬೋದು. ಹಾಗಾಗಿ ಇಂಥದೇ ಕಾರಣಕ್ಕೆ ಇವರು ಇದು ಮಾಡ್ತಿದ್ದಾರೆ ಅಂತ ನೀವು ಹೇಳ್ದಂಗೆ ಕಮಿಷನ್ದು ಇರ್ಬೋದು, ನನಗೆ ಗೊತ್ತಿಲ್ಲ ಅದು ಕಮಿ ಹೌದಾ ಅಲ್ವಾ, ಕಮಿಷನ್ ಎಷ್ಟು ಕೊಡ್ತಾರೆ ಏನೋ ನನಗೆ ಗೊತ್ತಿಲ್ಲ. ಹಾಗಾಗಿ ಏನಾದರೂ ಸಿಗ್ಬೋದೇನೋ, ಹಿಂಗೆ ಮಾತಾಡಿದ್ರೆ ಏನೋ ಸಿಗ್ಬೋದೇನೋ, ನಮಗೆ ಲಾಭ ಆಗ್ಬೋದೇನೋ ಅನ್ನೋ ಕಾರಣಕ್ಕೆ ಮಾತಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ.
ಓಕೆ, thank you ವೀಕ್ಷಕರೇ. ಇಷ್ಟೊತ್ತು ಗ್ಯಾರಂಟಿಗಳ ಸುತ್ತ ನಡೀತಿರುವಂಥ ಚರ್ಚೆಗಳು ಮತ್ತು ಏನು ಸಮಸ್ಯೆ, ಪರಿಹಾರ ಏನು ಅನ್ನೋದು ಎಲ್ಲದರ ಬಗ್ಗೆ ಹೊನಕೆರೆ ನಂಜುಂಡೇಗೌಡರು ಭಾಳ ಸವಿವರವಾಗಿ ನಿಮಗೆ ಹೇಳಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ. ಜೊತೆಗೆ ವಾರ್ತಾಭಾರತಿಯನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಈ ವಿಡಿಯೋನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. Thank you.